ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ ವಿವರ್ಸ್ ಒಬ್ಬರು ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳಿದರು. ನಾನು ಪೂಜೆಗೆ ಬಳಸುವಂಥ ಪ್ಲೇಟ್ಗಳನ್ನ ಎಲ್ಲಿ ತೊಗೊಂಡೆ ಮತ್ತು ಇದಕ್ಕೆ ರೇಟ್ ಎಷ್ಟಾಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಅಂತೆಲ್ಲ ಕೇಳಿದ್ರಿ. ಹಾಗೆಯೇ ಇನ್ನೊಬ್ಬರು ಕೂಡ ತುಂಬಾ ಯೂಸ್ಫುಲ್ ಆಗಿರುವಂಥ ಪ್ರಶ್ನೆ ಕೇಳಿದರು. ಏನು ಅಂದರೆ, ಕಳಸದ ಒಳಗಡೆ ಹಾಕಿರುವಂಥ ನೀರು ಕಪ್ಪಾಗತ್ತೆ, ಯಾಕೆ ಈ ರೀತಿ ಆಗುತ್ತೆ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ, ನಮಗೆ ಭಯ ಆಗ್ತಾ ಇದೆ, ಇದ್ರ ಬಗ್ಗೆ ಹೇಳಿ ಅಂತ ಕೇಳಿದ್ರಿ. ಇವತ್ತು ಎರಡೂ ವಿಚಾರನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಈ ಪ್ಲೇಟ್ ಬಗ್ಗೆ ಹೇಳ್ತೀನಿ ಕೇಳಿ. ಇದು ನಾನು ಪೂಜೆಗೆ ಬಳಸ್ತಾ ಇರುವಂಥ ಪ್ಲೇಟು. ಒಂದು ತಾಮ್ರದ್ದು, ಇನ್ನೆರಡು ಹಿತ್ತಾಳೆದು. ಇನ್ನೂ ಕೂಡ ಸುಮಾರು ಒಂದು ಎರಡು ಮೂರು ಪ್ಲೇಟ್ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ಪೂಜೆ ಸಮಯದಲ್ಲಿ ಹಣ್ಣು ಇಡೋದಕ್ಕೆ, ನೈವೇದ್ಯ ಇಡೋದಕ್ಕೆ ಈ ರೀತಿ ಎಲ್ಲ ನಾನು ಯೂಸ್ ಮಾಡ್ಕೋತಾ ಇರ್ತೀನಿ. ಈ ಒಂದು ಚಿಕ್ಕ ಪ್ಲೇಟು ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದನ್ನು ಆನ್ಲೈನಲ್ಲೇ ತೊಗೊಂಡಿದ್ದು. ನನ್ನ ತಂಗಿ ವೈಭವಲಕ್ಷ್ಮಿಯ ಪೂಜೆಗೆ ತಾಂಬೂಲದ ಜೊತೆ ಎಂಟು ಜನಕ್ಕೆ ಈ ರೀತಿ ಪ್ಲೇಟ್ನ ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಿದೆ. ಇದನ್ನು ಪುಟ್ಟ ವಿಗ್ರಹಗಳಿಡೋದಕ್ಕೂ ನಾವು ಉಪಯೋಗಿಸ್ಕೋಬಹುದು. ನೈವೇದ್ಯ ಇಡೋದಕ್ಕೆ ಅಂದರೆ ಹಣ್ಣಾಗಲಿ, ಡ್ರೈ ಫ್ರೂಟ್ಸ್ ಆಗಲಿ ಆ ಥರ ಇಡೋದಕ್ಕೆ ಯೂಸ್ ಮಾಡ್ಕೋಬಹುದು. ಮೀಶೋದಲ್ಲೇ ತೊಗೊಂಡಿದ್ದು. ಐದು ಪ್ಲೇಟ್ಗೆ ಮುನ್ನೂರ ಐವತ್ತು ರೂಪಾಯಿ ಏನೋ ಇದೆ ರೇಟ್ ಅದರದ್ದು. ನೀವು ಬೇಕಾದರೆ ಚೆಕ್ ಮಾಡಿ ತೊಗೊಳ್ಳಿ. ಆದರೆ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಸಲ ವಾಶ್ ಮಾಡಿದ್ರೂ ಕೂಡ ಒಳ್ಳೆ ಶೈನಿಂಗ್ ಆಗಿದೆ. ಇನ್ನು ಈ ಪ್ಲೇಟ್ ಅಂತೂ ತುಂಬ ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕಪೇಟೆನಲ್ಲೇ ತೊಗೊಂಡಿದ್ದು. ಬೇರೆ ಕಡೆ ನನಗೆ ಗೊತ್ತಿಲ್ಲ, ಆದರೆ ನಾವಿರೋವಂಥ ಏರಿಯಾದಲ್ಲಿ ಚಿಕ್ಕಪೇಟೆ, ರಾಜ ಮಾರ್ಕೆಟ್ ಇಂಥ ಕಡೆ ಪೂಜಾ ಸಾಮಗ್ರಿಗಳನ್ನ ಮಾರುವಂಥ ಕಡೆ, ಅಂದರೆ ಬರೀ ಹಿತ್ತಾಳೆ ಸಾಮಗ್ರಿಗಳನ್ನ ಮಾರ್ತಾರೆ ನೋಡಿ, ಅಂಥ ಕಡೆ ಸಿಗುತ್ತೆ. ಅಲ್ಲಿ ತೊಗೊಂಡಿದ್ದು ತುಂಬ ವರ್ಷ ಆಗಿದೆ. ಅಂದರೆ ಸುಮಾರು ಒಂದು ಹದಿನೈದು ಹದಿನಾರು ವರ್ಷನೇ ಆಗಿರ್ಬೋದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಆ ಪ್ಲೇಟ್ ತುಂಬ ಚೆನ್ನಾಗಿದೆ ಮತ್ತು ಅದರಲ್ಲಿ ಅಷ್ಟದಳ ಪದ್ಮ ಇರೋದ್ರಿಂದ, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳ ಚಿತ್ರ ಇರೋದ್ರಿಂದ ನಾನು ಆ ಪ್ಲೇಟ್ನ ಬದಲಾಯಿಸಿಲ್ಲ. ಬೆಳ್ಳಿನಲ್ಲಿ ಮಾಡಿಸ್ಕೊಳ್ಳೋರು ಕೂಡ ಈ ರೀತಿ ನಾವು ಅಂದರೆ ಫೋಟೋ ತೋರಿಸಿ ಅದೇ ಡಿಸೈನಿಂದು ನಾವು ಬೆಳ್ಳಿ ಪ್ಲೇಟ್ಗಳನ್ನು ಕೂಡ ಮಾಡಿಸಿ ತೊಗೋಬಹುದು. ಆದರೆ ಈ ಪ್ಲೇಟ್ ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ಬೆಳ್ಳಿ ಕಳಸದ ಚೆಂಬನ್ನೇ ಇಟ್ಟರೂ ಕೂಡ ಈ ಪ್ಲೇಟ್ನ ನಾನು ಚೇಂಜ್ ಮಾಡಿಲ್ಲ. ಹಾಗೆ ಇದು ಕೂಡ ಒಂದು ತಾಮ್ರದ ಪ್ಲೇಟು. ಇದು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಚಿನ್ನದ ತೇರನ್ನು ಎಳೆಸ್ತಾರೆ. ಆ ಸೇವೆ ಮಾಡೋರಿಗೆ ಒಂದು ತಾಮ್ರದ ಕಳಸದ ಚೆಂಬು ಮತ್ತು ಈ ಪ್ಲೇಟನ್ನು ಅಲ್ಲೇ ಕೊಡ್ತಾರೆ, ದೇವಸ್ಥಾನದಲ್ಲೇ ಕೊಡ್ತಾರೆ. ಅಲ್ಲಿ ನಮಗೆ ಸಿಕ್ಕಿದ್ದಂಥ ಪ್ಲೇಟ್ ಇದು. ಇದನ್ನು ನಾನು ವಿಗ್ರಹಗಳನ್ನ ಇಡೋದಕ್ಕೆ ಅಂತ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಚಿನ್ನದ ತೇರನ್ನು ಎಳೆಸುವಂಥ ಸೇವೆ ಯಾರೆಲ್ಲ ಮಾಡಿರ್ತಾರೆ ಅಂದರೆ ಬೇರೆ ಬೇರೆ ಸಮಸ್ಯೆಗಳಿಗೆ ಹರಕೆ ಹೊತ್ಕೊಂಡು ಆ ಸೇವೆನ ಮಾಡ್ತಾರೆ, ಅಂಥವರೆಲ್ರಿಗೂ ಕೂಡ ಈ ಪ್ಲೇಟನ್ನು ಕೊಟ್ಟಿರ್ತಾರೆ. ನೀವು ಇದನ್ನು ಕೂಡ ಮಂಗಳಾರತಿ ಮಾಡೋದಕ್ಕೆ, ನೈವೇದ್ಯ ಇಡೋದಕ್ಕೆ ಅಥವಾ ವಿಗ್ರಹಗಳನ್ನ ಜೋಡಿಸೋದಕ್ಕೆ ಯೂಸ್ ಮಾಡ್ಕೋಬಹುದು. ಹಾಗೆ ಕಳಸದ ಚೆಂಬೊಳಗಡೆ ಹಾಕಿರುವಂಥ ನೀರು ಕಪ್ಪಾಗಿದೆ ಅಂತ ಕೇಳಿದ್ರಿ. ಸ್ವಲ್ಪ ಭಯನೂ ಆಯಿತು, ಈ ಥರ ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು ಅಂತ. ನೋಡಿ, ನಾನೊಂದು ಮಾತು ಹೇಳ್ತೀನಿ. ಇವತ್ತು ನಾನು ಕೂಡ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ರತಿ ವಾರ ಮಿಸ್ ಮಾಡದೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಕಳಸ ಬದಲಾಯಿಸಿ ನಮ್ಮ ಮನೆ ದೇವರ ವಾರ ಸೋಮವಾರ ನಾನು ಅವತ್ತು ಪೂಜೆ ಮಾಡ್ತಾ ಇರ್ತೀನಿ. ಕೆಲವು ಸಲ ಏನಾದರೂ ಪೂಜಾ ರೂಮ್ ಕ್ಲೀನ್ ಮಾಡೋಕ್ಕೆ ಆಗದೇ ಇದ್ದಾಗ, ಅಂದರೆ ಒಂದು ವಾರ ಸ್ಕಿಪ್ ಆಗಿಬಿಡುತ್ತೆ ಅಂದ್ಕೊಳ್ಳಿ, ಆಗ ನೀರು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕಾರಣ ಏನಂದರೆ, ಈಗ ನೀರು ಒಳಗಡೆ ಎಲೆನೂ ಇರುತ್ತೆ, ತೆಂಗಿನಕಾಯಿ ಕೂಡ ಇಟ್ಟಿರ್ತೀವಿ, ಮತ್ತು ಅದರೊಳಗಡೆ ಅಡಿಕೆ ಹಾಕಿರ್ತೀವಿ. ಈ ಥರದ್ದೆಲ್ಲ ಇರೋದ್ರಿಂದ ಕೆಲವೊಂದು ಸಲ ಬಿಲ್ವ ಪತ್ರೆ ಹಾಕಿರ್ತೀವಿ, ಅರಿಶಿನ ಕುಂಕುಮ ಹಾಕಿರ್ತೀವಿ. ಈ ಥರದ್ದೆಲ್ಲ ನಾವು ಹಾಕಿರೋದ್ರಿಂದ ಹದಿನೈದು ದಿನ ಇಪ್ಪತ್ತು ದಿನ ನಾವು ನೀರು ಚೇಂಜ್ ಮಾಡದೇ ಇದ್ದರೆ ನೀರು ಕಲರ್ ಚೇಂಜ್ ಆಗುತ್ತೆ, ಬಿಟ್ಟರೆ ಅದರಿಂದ ಬೇರೆ ಯಾವುದೇ ರೀತಿ ಸಮಸ್ಯೆ ಅಂತೂ ಆಗೋದಿಲ್ಲ. ನಾನು ಕೂಡ ಹದಿನೈದು ದಿನ ಆಗಿದೆ, ಅಂದರೆ ಎರಡು ವಾರ ಆಗಿತ್ತು. ಈಗ ನೀರು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಕೂಡ ನೀರಿನಲ್ಲೇ ಇರೋದ್ರಿಂದ ನೀರಿನ ಬಣ್ಣ ಚೇಂಜ್ ಆಗುತ್ತೆ. ಈಗ ಕಳಸದ ಚೆಂಬು ಒಳಗಡೆ ನೋಡಿ, ಬೆಳ್ಳಿಕಾಯಿನೂ ಮತ್ತು ಈ ಒಂದು ಅಡಿಕೆ ನಾನು ಹಾಕಿರ್ತೀನಿ. ಅಡಿಕೆ ಕೂಡ ನೀರಿನಲ್ಲಿ ನೆಂದಾಗ ಅದು ಕೂಡ ನೀರಿನ ಬಣ್ಣ ಚೇಂಜ್ ಆಗುತ್ತೆ. ಆದರೆ ಈ ಕಾಯಿನ್ ನೀವು ನೋಡ್ಬೋದು, ನೀರಿನ ಬಣ್ಣ ಚೇಂಜ್ ಆದರೂ ಕೂಡ ಕಾಯಿನ್ ಮಾತ್ರ ಈಗ ತೊಳೆದಿಟ್ಟಿರೋ ಥರನೇ ಬೆಳ್ಳಗಿರುತ್ತೆ. ಅಲ್ಲದೆ ಕಳಸದ ಚೆಂಬು ಬೆಳ್ಳಿದಾಗಿರಲಿ ಅಥವಾ ತಾಮ್ರದಾಗಿರಲಿ, ಒಳಗಡೆ ಕೂಡ ಸ್ವಲ್ಪ ದಿನ ಆಗ್ತಾ ಆಗ್ತಾ ಕಪ್ಪು ಬಣ್ಣ ಆಗ್ಬಿಟ್ಟಿರುತ್ತೆ. ಅಂದರೆ ಒಂಥರ ಕಿಲ್ಬು ಕಟ್ಬಿಟ್ಟಿರುತ್ತೆ. ಅದು ತಾಮ್ರದ ಚೆಂಬಲ್ಲೂ ಇರುತ್ತೆ, ಬೆಳ್ಳಿ ಚೆಂಬಲ್ಲೂ ಇರುತ್ತೆ. ನಾವು ಚೆನ್ನಾಗಿ ತಿಕ್ಕಿ ತೊಳಿಬೇಕು, ಅದನ್ನು ಆಗಾಗ ತೊಳಿಬೇಕು. ಪ್ರತಿ ವಾರ ನೀರು ಬದಲಾಯಿಸ್ತಾ ಇದ್ದರೆ ಈ ಥರದ್ದೆಲ್ಲ ಏನೂ ಆಗೋದಿಲ್ಲ. ನಾವೇನಾದರೂ ಹದಿನೈದು ದಿನ ಇಪ್ಪತ್ತು ದಿನ, ಕೆಲವರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಚೇಂಜ್ ಮಾಡ್ತಾ ಇರ್ತಾರೆ, ಆಗ ನೀರಿನ ಬಣ್ಣ ಈ ರೀತಿ ಚೇಂಜ್ ಆಗಿರುತ್ತೆ. ಅದರಿಂದ ಯಾವುದೇ ರೀತಿ ಸಮಸ್ಯೆ ಅಂತೂ ಆಗೋದಿಲ್ಲ, ಅದು ಯಾವುದೇ ರೀತಿ ದೋಷನೂ ಬರೋದಿಲ್ಲ, ಹೆದರ್ಕೊಳ್ಬೇಡಿ. ನಾನು ನಿಮಗೆ ತೋರಿಸಿದಂಥ ಪ್ಲೇಟ್ನ ನಾನು ಯಾವ್ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಈ ಒಂದು ಚಿಕ್ಕ ಪ್ಲೇಟ್ನ ಕಳಸ ಇಡೋದಕ್ಕೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಥರದ್ದು ಬೆಳ್ಳಿ ಪ್ಲೇಟು ತೊಗೊಳ್ಳೋವರೆಗೂ ಕೂಡ ನಾನು ಈ ಪ್ಲೇಟ್ನ ಬದಲಾಯಿಸೋದಿಲ್ಲ, ಯಾಕಂದರೆ ಇದು ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಕಳಸದ ಒಳಗಡೆ ಈಗ ನೀವು ನೋಡಿದ್ರಿ, ಮೊದಲು ನೀರು ತುಂಬಿಸಿ ಆಮೇಲೇ ಕಳಸನ ಇಡಬೇಕು. ನಾವು ಪ್ಲೇಟಲ್ಲಿ ಅಕ್ಕಿ ಹಾಕಿದ್ಮೇಲೆ ಅದ್ರ ಮೇಲೆ ಶ್ರೀಂ ಅಂತ ಬೀಜಾಕ್ಷರ ಮಂತ್ರ ಬರೀಬೇಕು, ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಬೇಕು, ಮತ್ತು ಬಿಲ್ವಪತ್ರೆ ಹಾಕಬೇಕು. ಬಿಲ್ವಪತ್ರೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ. ಯಾವಾಗೆಲ್ಲ ನಿಮಗೆ ಪೂಜೆಗೆ ಸಿಗುತ್ತೋ ಆಗ ಕಳಸದ ಕೆಳಗಡೆನೂ ಹಾಕಬೇಕು, ಕಳಸದ ಒಳಗಡೆನೂ ಹಾಕಬೇಕು, ತುಂಬಾ ಒಳ್ಳೆಯದು. ನಾನು ಕೂಡ ಅಷ್ಟೇ, ನನಗೆ ಯಾವಾಗೆಲ್ಲ ಪೂಜೆಗೆ ಸಿಗುತ್ತೋ ಆಗ ಕಳಸಕ್ಕೆ ಇದೇ ರೀತಿಯೇ ಇಡ್ತಾ ಇರ್ತೀನಿ. ಈ ಕಳಸದ ಒಳಗಡೆ ನೀರು ತುಂಬಿಸಿ ಆಮೇಲೇ ಇಡಬೇಕು. ಕೆಲವು ಸಲ ಕಳಸದ ಚೆಂಬನ್ನು ಇಟ್ಟು ಆಮೇಲೆ ನೀರು ಹಾಕ್ತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀರು ತುಂಬಿಸಿನೇ ಕಳಸನ ಇಡಬೇಕು. ಆಮೇಲೆ ಅದರೊಳಗಡೆ ಅರಿಶಿನ ಕುಂಕುಮ, ಬೆಳ್ಳಿಕಾಯಿನೂ ಅಡಿಕೆ ಇದನ್ನೆಲ್ಲ ಹಾಕಬೇಕು. ಕೆಲವರೆಲ್ಲ ಹೇಳ್ತಾ ಇರ್ತೀರ, ಒಡವೆ ಅಡ ಇಡ್ತೀವಿ ಬಿಡಿಸ್ಕೊಳ್ಳೋಕ್ಕೆ ಆಗೋಲ್ಲ, ಮತ್ತು ಎಷ್ಟೇ ಕಷ್ಟಪಟ್ಟರು ಒಂದು ಸಣ್ಣ ಮೂಗುತಿ ಕೂಡ ನಮಗೆ ತೊಗೊಳಕ್ಕಾಗಲ್ಲ ಅಂತ. ಅಂಥವರು ಕಳಸದ ಚೆಂಬು ಒಳಗಡೆ ಒಂದು ಸಣ್ಣದಾದ್ರೂ ಯಾವುದಾದ್ರೂ ಒಂದು ಚಿನ್ನದ ಒಡವೆನ ಹಾಕಿ ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಮನೇಲಿ ಇರುವಂಥ ಚಿನ್ನಕ್ಕೆ ಸಂಬಂಧಪಟ್ಟಂಥ ಏನೇ ಸಮಸ್ಯೆ ಇರಲಿ, ದೋಷ ಇರಲಿ, ಅದು ಖಂಡಿತ ನಿವಾರಣೆ ಆಗಿಬಿಡುತ್ತೆ. ಒಡವೆ ಅಡ ಇಡ್ತೀವಿ ಬಿಡಿಸೋಕ್ಕಾಗಲ್ಲ ಅನ್ನೋರು ಕೂಡ ಈ ರೀತಿಯೇ ಮಾಡಿ ನೋಡಿ, ಆರು ತಿಂಗಳು ವರ್ಷದ ಒಳಗಡೆ ಹೇಗಾದರೂ ನೀವು ಒಡವೆ ಬಿಡಿಸ್ಕೊಳ್ಳೋ ಅಂಥ ಅನುಕೂಲ ಆಗುತ್ತೆ. ಆದರೆ ಕಳಸದ ನೀರನ್ನು ಚೇಂಜ್ ಮಾಡುವಾಗ ನೀವು ಹಾಕಿರುವಂಥ ಚಿನ್ನದ ಒಡವೆನ ಹುಷಾರಾಗಿ ಎತ್ತಿಟ್ಕೋಬೇಕು, ಮತ್ತು ಅದನ್ನು ಹಾಕಿ ನೀವು ಕಳಸನ ರೆಡಿ ಮಾಡಿ ಪೂಜೆ ಮಾಡಬೇಕು.
ಬೇರೆಯವ್ರಿಗೂ ಉಪಯೋಗ ಆಗಲಿ ಅಂತ ಹೇಳಿ ನೀವು ಕೇಳಿದಂಥ ಪ್ರಶ್ನೆಗೆ ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?